ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಅಧ್ಯಾಯ 1. ಕೃತಯುಗದ ಕೊನೆಯ ಭಾಗದಲ್ಲಿ ಮಾಯಾನಗರಿ ಎಂಬ ಪಟ್ಟಣದಲ್ಲಿ ದೇವಶರ್ಮ ಎಂಬ ಪ್ರಕಾಂಡ ಪಂಡಿತನಿದ್ದನು. ಆತನಿಗೆ ಬಹಳ ಕಾಲದ ಮೇಲೆ ಒಂದು ಹೆಣ್ಣು ಮಗುವಾಯಿತು. ಗುಣವತಿ ಎಂಬ ಹೆಸರಿನ ಆ ಮಗುವನ್ನು ಆ ದಂಪತಿಗಳು ಅಪಾರ ಪ್ರೇಮದಿಂದ ಸಲಹಿದರು. ಸೂಕ್ತ ವಯಸ್ಸಿನಲ್ಲಿ ತನ್ನ ಪ್ರಿಯ ಶಿಷ್ಯನಾದ ಚಂದ್ರಶರ್ಮನಿಗೆ ಆಕೆಯನ್ನಿತ್ತು ವಿವಾಹ ಮಾಡಿಸಿದನು. ಒಂದು ದಿನ ಮಾವ ಮತ್ತು ಅಳಿಯಂದಿರು ಅಗ್ನಿಕಾರ್ಯಕ್ಕಾಗಿ ಸಮಿತ್ತು ಮತ್ತು ದರ್ಬೆಗಳನ್ನು ತರಲು ಅಡವಿಗೆ ಹೋದರು. ಆಗ ಅಲ್ಲಿದ್ದ ಒಬ್ಬ ರಾಕ್ಷಸ ಅವರಿಬ್ಬರನ್ನು ಕೊಂದು ಹಾಕಿದನು. ಅವರ ಧರ್ಮನಿಷ್ಠೆ ಹಾಗೂ ಕರ್ತವ್ಯ ಪ್ರಜ್ಞೆಗೆ ಮೆಚ್ಚಿದ ಭಗವಾನ್ ಮಹಾವಿಷ್ಣುವು, ಯಾರು ಯಾವ ರೂಪದಿಂದ ನನ್ನನ್ನು ಪೂಜಿಸಿದರೂ ನದಿಗಳು ಸಮುದ್ರವನ್ನು ಸೇರುವಂತೆ ನನ್ನನ್ನೇ ಸೇರುತ್ತಾರೆ. ಯಾರು ನನ್ನನ್ನು ಸ್ಮರಿಸುತ್ತಾರೋ ಅವರು ನನ್ನನ್ನೇ ತಲುಪುತ್ತಾರೆ. ಆದ್ದರಿಂದ ನನ್ನ ಭಕ್ತರಾದ ಹಾಗೂ ಸೂರ್ಯೋಪಾಸಕನಾದ ದೇವಶರ್ಮ ಮತ್ತು ಚಂದ್ರಶರ್ಮರನ್ನು ವೈಕುಂಠ ಲೋಕಕ್ಕೆ ಕರೆತನ್ನಿ ಎಂದು ವಿಷ್ಣುದೂತರನ್ನು ಅವರ ಬಳಿ ಕಳುಹಿಸಿದನು. ವಿಷ್ಣುದೂತರು ಆ ಬ್ರಾಹ್ಮಣರ ಜೀವಗಳನ್ನು ಆದರೋಪಚಾರಗಳಿಂದ ವೈಕುಂಠ ಲೋಕಕ್ಕೆ ಕರೆದೊಯ್ದರು. ಅವರಿಬ್ಬರು ವಿಷ್ಣು ಸಾರೂಪ್ಯ ಎಂದರೆ ಭಗವಾನ್ ವಿಷ್ಣುವಿನಂತೆಯೇ ತೋರುವ ದಿವ್ಯ ಸುಂದರ ರೂಪವನ್ನು ಪಡೆದು ಭಗವಂತನ ಸಾನ್ನಿಧ್ಯವನ್ನು ಸೇರಿದರು ಎಂಬಲ್ಲಿಗೆ ಕಾರ್ತಿಕ ಮಾಸದ ಮೊದಲನೆಯ ಅಧ್ಯಾಯವು ಮುಗಿಯಿತು. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.